ನಮಸ್ಕಾರ ವೀಕ್ಷಕರೇ, JBM ಟಿವಿಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ಕಳೆದ ವಾರ ಮಂಡ್ಯದ ಗಾಂಧಿ ಭವನದಲ್ಲಿ ಕದಂಬ ಸೇನೆ ವತಿಯಿಂದ ಒಂದು ಕದಂಬ ಹಾಗೂ ಚಾಲುಕ್ಯರ ಸ್ಮರಣ ಮಹೋತ್ಸವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಈ ಕದಂಬ ಸೇನೆಯ ರಾಜ್ಯಾಧ್ಯಕ್ಷರಾದ ಶ್ರೀ ಬೇಕ್ರಿ ರಮೇಶ್ ಇವರ ಒಂದು ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಮಂಡ್ಯದ ಸಂಸದರಾದಂಥ ಖ್ಯಾತ ಚಲನಚಿತ್ರ ನಟರು ಹಾಗೂ ಮಂಡ್ಯದ ಹಾಲಿ ಸಂಸದರಾದ ಶ್ರೀಮತಿ ಸುಮಲತಾ ಅಂಬರೀಶ್ ಅವರು ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿ, ಈ ಕಾರ್ಯಕ್ರಮದ ಉದ್ದೇಶ ಇಷ್ಟೇ, ಈ ನೆಲ ಜಲ ಹಾಗೂ ಸಂಸ್ಕೃತಿಯನ್ನು ಕಾಪಾಡಿದಂಥ ಮಹನೀಯರಿಗೂ ಮತ್ತು ಎಲ್ಲ ಕ್ಷೇತ್ರಗಳಲ್ಲಿ ಸಾಧನೆಗೈದಂಥ ವ್ಯಕ್ತಿಗಳಿಗೆ ಒಂದು ಸನ್ಮಾನ ಹಾಗೂ ಕದಂಬ ಪ್ರಶಸ್ತಿಯನ್ನು ವಿತರಿಸುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಈ ಕಾರ್ಯಕ್ರಮದಲ್ಲಿ ನಮ್ಮ ರಾಮದುರ್ಗ ತಾಲೂಕಿನವರಾದ ಹನುಮಂತ್ ಮಡಿವಾಳರವರು, ಅಂದರೆ ಅವರು ಖ್ಯಾತ ಮಹದಾಯಿ ಹೋರಾಟಗಾರರು ಹಾಗೂ ರೈತ ಮುಖಂಡರು, ಇವರನ್ನು ಸಹ ಕದಂಬ ಪ್ರಶಸ್ತಿ ಕೊಟ್ಟು ಅವರಿಗೆ ಗೌರವ ಸನ್ಮಾನಿಸಲಾಯಿತು. ಇದನ್ನು ನಮ್ಮ JBM ವಾಹಿನಿಯಲ್ಲಿ ವೀಕ್ಷಿಸೋಣ ಬನ್ನಿ.
ಚಾಲುಕ್ಯ ಸಂಸ್ಕರಣಾ ಮಹೋತ್ಸವ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ನನ್ನ ಶುಭಾಶಯಗಳು. ಕಾವೇರಿ ಹಿತರಕ್ಷಣಾ ಸಮನ್ವಯ ಸಮಿತಿ ನಾಯಕರಾದ ಮಾಜಿ ಮಂತ್ರಿಗಳಾದ ಶ್ರೀ MS ಆತ್ಮಾನಂದರವರೇ, ಕವಿಗಳಾದ ಡಾಕ್ಟರ್ ಪ್ರದೀಪ್ ಕುಮಾರ್ ಹೆಬ್ರಿ ಅವರು ಇವತ್ತು ಇಲ್ಲಿ ಕಾರಣಗಳಿಂದ, ಬೇರೆ ಕಾರಣಗಳಿಂದ, ಕಾರಣಾಂತರಗಳಿಂದ ಬರೋಕ್ಕಾಗಿಲ್ಲ ಅಂತ ಹೇಳೋದು. ಕದಂಬ ಕನ್ನಡ ಸೇನೆಯ ರಾಜ್ಯಾಧ್ಯಕ್ಷರಾದ ಶ್ರೀ ಬೇಕ್ರಿ ರಮೇಶ್ ಅವರೇ, ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಎಲ್ಲ ಗಣ್ಯರು ಮತ್ತು ಈ ಸುಂದರ ಸಮಾರಂಭದಲ್ಲಿ ಹಾಜರಿರುವ ಮಂಡ್ಯ ಮಹಾಜನರೇ, ನಿಮ್ಮೆಲ್ಲರಿಗೂ ಮೊದಲನೇದಾಗಿ ನನ್ನ ಆತ್ಮೀಯ ನಮಸ್ಕಾರಗಳನ್ನು ತಿಳಿಸ್ತೇನೆ. ಕದಂಬ ಚಾಲುಕ್ಯ ಸಂಸ್ಕರಣ ಮಹೋತ್ಸವದ ಅಂಗವಾಗಿ ಕದಂಬ ಚಾಲುಕ್ಯರ ಇತಿಹಾಸವನ್ನು ನೆನೆಯುತ್ತಾ, ಕದಂಬರು ವಾಯವ್ಯ ಕರ್ನಾಟಕದಲ್ಲಿ 4ನೇ ಶತಮಾನದಿಂದ 7ನೇ ಶತಮಾನದವರೆಗೂ ಬನವಾಸಿಯಿಂದ ಸ್ವತಂತ್ರವಾಗಿ 10ರಿಂದ 13ನೇ ಶತಮಾನದಲ್ಲಿ ಈ ಹಾನಗಲ್ಲು, ಗೋವೆ ಮುಂತಾದ ಕಡೆಗಳಲ್ಲಿ ಬಹುತೇಕ ಸಾಮಂತರಾಗಿ ಆಳ್ವಿಕೆ ನಡೆಸಿದರು ಅಂತ ಮಾಹಿತಿ. ಇಮ್ಮಡಿ ಪುಲಕೇಶಿ ಕರ್ನಾಟಕದ ಇತಿಹಾಸ ಮಾತ್ರವಲ್ಲದೆ ಪ್ರಾಚೀನ ಭಾರತದ ಇತಿಹಾಸದಲ್ಲೇ ಸಾರ್ವಭೌಮರಲ್ಲಿ ಒಬ್ಬರಾಗಿದ್ದರು.